ಈಗ ರೀ ಸೋತಿ ಜೋಳದ ಸೋತಿ ಬೀಜದ ಖೀರು. ಇದರಲ್ಲೇ ಒಂದು ಕಪ್ಪು ಸೋತಿ ಬೀಜ ಹಾಕಿರಿ. ಅದಕ್ಕೆ ಅರ್ಧ ಸ್ಪೂನ್ ಚಲೋ ತುಪ್ಪ ಹಾಕಿ ಹುರಿಬೇಕು ರೀ. ಈಗ ಅದಕ್ಕೆ ಅರ್ಧ ಕಪ್ಪು ಬೆಲ್ಲ, ಏಲಕ್ಕಿ ಪುಡಿ ಎರಡು. ಇದು ಹುರ್ಕೋಬೇಕು ನೋಡ್ರಿ. ಇದು ಜೋಳದ ಹಿಟ್ಟಿನ ಸೋತಿ ಬೀಜ ರೀ. ಇದಕ್ಕೆ ಅರ್ಧ ಸ್ಪೂನ್ ತುಪ್ಪ ಹಾಕಿ ಹುರ್ಕೋಬೇಕ್ರಿ. ಇದಕ್ಕೆ ಖೀರುನು ಅಂತಾರೆ, ಹುಗ್ಗಿನೂ ಅಂತಾರೆ ಇದಕ್ಕೆ. ಈಗ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚ ಮಾಡೋದ್ರಿಂದ ಬಿಡಿ ಬಿಡಿಯಾಗಿರ್ತೈತೆ ರೀ. ಈಗ ಸಣ್ಣ ಒಂದು ಸ್ವಲ್ಪ ಸಣ್ಣಗಿಡ್ಬೇಕು ರೀ. ಒಂದು ಸ್ವಲ್ಪ ಹುರಿಯಾಕಂದ್ರೆ ಕಡ್ಡಾಡಿಸ್ಬೇಕು ಹಿಂಗೆ. ಈಗ ಸಾಕು ರೀ, ಇಷ್ಟು ಹುರಿದ್ರೆ ಸಾಕು ನೋಡಿರಿ. ಆಮೇಲೆ ಏನು ಮಾಡ್ಬೇಕು, ಈಗ ಎರಡು ಕಪ್ ಹಾಲು ಕಾಸೀನಿ ರೀ. ಈ ಹಾಲಿನ್ಯಾಗ ಇದನ್ನು ಸುರಿಬೇಕು ರೀ ಹುರಿದಿದ್ದು. ಎರಡು ಕಪ್ ಹಾಲು ಮೊದ್ಲು ಕಾಸಿ ಇಟ್ಕೋಬೇಕು ರೀ ಅವನು. ಇದನ್ನು ಇದ್ರಾಗ ಸುರುವಿ ಸಣ್ಣ ಗ್ಯಾಸ್ ಇಟ್ಟು ಹಿಂಗೆ ಕಲಸ್ಬೇಕು. ಈ ಎರಡು ಒಂದು ಕಪ್ ಸೋತಿ ಬೀಜ ರೀ, ಜೋಳದ ಸೋತಿ ಬೀಜ, ಎರಡು ಕಪ್ ಹಾಲು, ಅರ್ಧ ಕಪ್ ಬೆಲ್ಲ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಹುರ್ಕೋಬೇಕು ರೀ ಅವ್ನು ಸೋತಿ ಬೀಜ. ಎರಡು ಏಲಕ್ಕಿ ಪುಡಿ. ಈಗ ಸ್ವಲ್ಪ ಇನ್ನೊಂದು ತಟ್ಟು ಬಿಸಿ ಆಗೋ ಮಟ್ಟ ಜೋರು ಇಟ್ಕೋಬೇಕ್ರೆ. ಇನ್ನೇನು ಸಳ ಮಾಡಿ ಹೊದಾಡಕುಂತೈತೆ ಅಂದಾಗ ಸಣ್ಣ ಇಟ್ಕೋಬೇಕು. ಹಿಂಗೆ ತಿರ್ಕೊಂತಿರ್ಬೇಕು ನೋಡ್ರಿ, ಒಟ್ಟ ಬಿಡಬಾರ್ದು. ಈಗ ಜೋಳದ ಹಿಟ್ಟಿನ ಸೋತಿ ಬೀಜ ರೀ. ನೋಡ್ರಿ, ನೀವು ಹಾಲು ನಮ್ಗೆ ಇಷ್ಟ ಆಗೋದಿಲ್ಲ ಅಂದ್ರೆ ನೀರು ಹಾಕ್ಕೋಬೋದು. ಒಂದು ಕಪ್ ಸೋತಿ ಬೀಜ ಇದ್ರೆ ಎರಡು ಕಪ್ ನೀರು ಹಾಕ್ಕೋಬೇಕು ನೋಡ್ರಿ. ಈಗ ಆಮೇಲೆ ಸಣ್ಣಗೆ ಟಿಂಗ್ ತಿರ್ಕೊತಿರ್ಬೇಕು. ಈಗ ನೋಡ್ರಿ, ಒಂದು ಅರ್ಧ ಕುದಿಯೋಣ ಬಿಡ್ಬೇಕು, ನಿಂದಿರ್ಬೇಕು ಅಂತಟ್ಟು. ಸಣ್ಣ ಕುದ್ದಷ್ಟು ಹದಕ್ಕೆ ಬರುತ್ತೆ ಅದು, ಜೋರು ಇಡಬಾರ್ದ್ರಿ ಅದು. ನೋಡಿರಿ ಕುದ್ದೈತೆ ನೋಡ್ರಿ ಅಗಳ. ಈಗ ಅರ್ಧ ಕಪ್ ಬೆಲ್ಲ, ಎರಡು ಏಲಕ್ಕಿ ಪೌಡ್ರು, ಎರಡು ಏಲಕ್ಕಿ ಪುಡಿ ಮಾಡೈತೆ ನೋಡ್ರಿ. ಅದು ಹಣ್ಣು ಕುದಿಯೋಣ ಬೆಲ್ಲ ಏಲಕ್ಕಿ ಪುಡಿ ಹಾಕಿ ಕಲಿಸಿಬಿಟ್ರೆ ಮುಗಿಯೋಯ್ತು. ಜೋಳದ ಸೋತಿ ಬೀಜದ ಖೀರು. ಇದು ಖೀರುನು ಅಂತಾರೆ, ಹುಗ್ಗಿನೂ ಅಂತಾರೆ, ಎರಡು ಬಳಸ್ಬೋದು. ಈಗ ತಯಾರಾತು ನೋಡ್ರಿ. ಈಗ ಮಸ್ತ್ ಆಗೈತೆ ನೋಡ್ರಿ. ಈಗ ತಯಾರಾತು ನೋಡ್ರಿ, ಮುಗೀತು. ಗ್ಯಾಸ್ ಬಂದ್ ಮಾಡಿಬಿಡುದು ಈಗ. ಈಗ ಆಮೇಲೆ ತಳಗೆ ಇಳಿಬಿಡ್ರಿ, ಗ್ಯಾಸ್ ಮ್ಯಾಗ ಬಿಡಬೇಡ್ರಿ, ಗಟ್ಟಿ ಭಾಳ ಆಗತ್ತೆ ಅದು ಮತ್ತೆ. ಈಗ ಮುಗೀತು ನೋಡ್ರಿ, ಜೋಳದ ಹಿಟ್ಟಿನ ಖೀರು ತಯಾರಾತು ನೋಡ್ರಿ.